ಹೀಗೆ ನಗ್ನಗ್ತಾ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ಆನಂದವಾಗಿರಿ. ನೀವು ಸಿನಿಮಾಗೋ ಧಾರಾವಾಹಿಗೋ ಹೋದರೆ ಅವಾಗ ಒಂದು ಸ್ಪೆಷಲ್ ಇಂಟರ್ವ್ಯೂ ಮಾಡುವ ಹೇಳಕ್ ಬರೋದು, ಅವಾಗ ಇನ್ನೂ ಫೇಮಸ್ ಆಗ್ಬಿಡ್ತಾರೆ. Thank you Bhagyamma, thank you VJ Manoj.
Thank you.
Thank you so much.
ಒಂದು ಖುಷಿ ಕೊಡುವ ಒಂದು ಇಂಟರ್ವ್ಯೂ ನನಗೆ ಇವ್ರ ಜೊತೆ, ಇವರಿಬ್ಬರ ಜೊತೆ ನಾನು ಆಸೆಪಟ್ಟು ಮಾಡಿರುವಂಥ ಇಂಟರ್ವ್ಯೂ ಇವ್ರ ಜೊತೆ. ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ social media pair first time ಹಿಂಗೆ ಕೂರಿಸಿ ಮಾತಾಡ್ಸೋಕೆ ಇಷ್ಟಪಟ್ಟು ಮಾಡಿರುವಂಥ ಒಂದು ಇಂಟರ್ವ್ಯೂ ಇದು. Thank you. Newso Newsu ನಮ್ಮ ಟೀಮ್ ಕಡೆಯಿಂದ ನಿಮಗೊಂದು ಪ್ರೀತಿಯ ಗೌರವ ಈ ಹರಿಕತೆಗೆ ಬಂದಿದ್ದಕ್ಕೆ. ಕಥೆ ಅಲ್ಲ ಇದು, ಜೀವನ ಅವ್ರದ್ದು. ಅದನ್ನು ನಾಡಿನ ಜನತೆ ಮುಂದೆ ಮುಕ್ತವಾಗಿ ಮುಂದೆ ಇಟ್ಟಿದ್ದೀರಿ. ಎಲ್ಲೋ ಯಾರೋ ನೋಡಿ ನಾವು ಕಷ್ಟಪಟ್ವಿ ಇವ್ರ ಥರನೇ ನಮಗೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಆಶಾಭಾವನೆ ಮೂಡಿದ್ರೆ ಸಾಕು ನಾವು.
ಖಂಡಿತ ನಾನು ಆ ವಿಷಯದಲ್ಲಿ ಒಂದು ಹೇಳ್ತೀನಿ, ಭರವಸೆ ಇಟ್ಕೊಂಡ್ರೆ ಬದುಕಿನಲ್ಲಿ ಯಾವತ್ತೋ ಒಂದು ದಿವಸ ಖಂಡಿತ ಒಳ್ಳೇದಾಗುತ್ತೆ. ತಾಳ್ಮೆ ಇರಬೇಕಷ್ಟೆ.
Very true, very true.
ನನ್ನ ಮೂಮೆಂಟ್ ಹೆಂಗೆ ಬಂದಿತ್ತು ಅಂತಂದರೆ, 3 ಟೈಮ್ಸ್ ಅಟೆಂಪ್ಟ್ ಮಾಡಿದ್ದು ಸೂಸೈಡ್ಗೆ. ಸೊ ಅದನ್ನು ದಾಟಿ ಬಂದವನು ನಾನು. ಅಂದರೆ ಲೈಫ್ ತುಂಬ ಇದೆ. ತಾಳ್ಮೆ, ಎಷ್ಟು ತಾಳ್ಮೆ ಇರಬೇಕು ಅಂತಂದರೆ ಕೊನೆ ಮೂಮೆಂಟಲ್ಲೂ ಬದುಕುವಂಥ ಚಾನ್ಸಸ್ ಸಿಗೋ ಸಾಧ್ಯತೆಗಳು
ಯಾರು ಬದುಕಿಸ್ತವ್ರು ನಿಮ್ಮನ್ನ?
ನಿಜವಾಗ್ಲೂ ಗೊತ್ತಿಲ್ಲ. ಅದೊಂದು ದೊಡ್ಡ ಕತೆ. It was
ಇದು ಯಾವುದೋ ಕ್ಲೈಮ್ಯಾಕ್ಸ್ ಬರ್ಬೇಕಾದ್ರೆ ಸಿನಿಮಾ ಶುರು ಆಯ್ತಂತ ಒಂದು. ಏನು ಭಾಗ್ಯಮ್ಮ ಇದು?
ಅವ್ರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್.
ಮಗ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಕೈ ತೋರಿಸ್ದಾಗ್ಲೇ ಗೊತ್ತಾಗಿದ್ದಲ್ರ ಅಲ್ಲಿ ಕಲೆ ಇದೆ ಇಲ್ಲಿ ಅಂತ.
ಅಯ್ಯೋ, ಅದು ಹೇಳ್ಬಿಟ್ರೆ ಈಗ ನಂಗೆ ತಡ್ಕೊಳಕ್ಕೂ ಆಗಲ್ಲ, ಸುಮ್ಮನೆ ರೀ ಸರ್.
ಅಲ್ಲ ಯಾಕೆ ಶಾಕ್ಡ್ ಇದು?
ಅತ್ತಾಗೆ
ಇಲ್ಲ, ಅಂದರೆ ಆಗಿನ ಒಂದು ಸಿಚುವೇಶನ್, ಅವಾಗ ಅಷ್ಟು ನಾಲೆಡ್ಜ್ ಇರಲಿಲ್ಲ ನನಗೆ. ಈಗಾದರೆ ನಮಗೆ ಏನು ಲೈಫು ಏನು ಫ್ಯೂಚರು ಅಂತ ಗೊತ್ತು. ಇವಾಗ ನಾವು ತಿಳ್ಕೊಂಡಿದ್ದೀವಿ, ನಾಲ್ಕಾರು ಜನದ ಜೊತೆ ಓಡಾಡಿದ್ದೀವಿ, ನಾಲ್ಕಾರು ದೇಶ ಸುತ್ತಿದ್ದೀವಿ. So we know that what is life ಅಂತ. ಬಟ್ ಆಗಿನ ಒಂದು ಸಿಚುವೇಶನಲ್ಲಿ ಹೆಂಗಿತ್ತು ಅಂತಂದರೆ, ಲೈಫ್ ಇಷ್ಟೇನಾ, ಕಷ್ಟ ಬಂತು ಅಂತಂದ್ರೆ ತಿನ್ನೋಕಿಲ್ಲ, 1 ರೂಪಾಯಿ ಕಾಸಿಲ್ಲ, 2 ರೂಪಾಯಿ ಪಾರ್ಲೇಜಿ ಬಿಸ್ಕೆಟ್ಗೆ ದುಡ್ಡಿಲ್ಲ ಅಂತ ಹೇಳಿ ಇಡೀ ರಾತ್ರಿ ಹತ್ತಿದ್ದೀನಿ ಅಂತಂದ್ರೆ ಹೇಗಿತ್ತು ಮನಸ್ಥಿತಿ ಅವಾಗ?
10 ರೂಪಾಯಿನ ಬಿಸ್ಕೆಟ್ ತಗೊಡ್ತೀನಿ ತಿನ್ನಕ್ಕೆ ಹೇಳಿ ಸರ್ ಇವತ್ತು.
ತಿನ್ನಕ್ಕೆ ಬಾಯಿಲ್ಲ. ಲೈಫ್ ಹೀಗೆ ನೋಡಿ, ಯಾವತ್ತು ನಾವು ತಿನ್ನಬೇಕು ಅಂತ ಆಸೆ ಇಟ್ಕೊಂಡು ಮಾಡ್ತೀವೋ ಅಂಥ ಟೈಮಲ್ಲಿ ನಮಗೆ ತಿನ್ನೋಕೆ 1 ರೂಪಾಯಿ ಸಿಗಲ್ಲ. ಒಂದೊಂದು ರೂಪಾಯಿಗೂ ಯೋಚನೆ ಮಾಡ್ತೀವಿ. ಇವತ್ತು ಏನು ಬೇಕಾದ್ರೂ ತಿನ್ನಕ್ಕೆ ರೆಡಿ ಇದೀವಿ, ಬಟ್ ಡೈಜೆಷನ್ ಮಾಡ್ಕೊಳ್ಳೋ ಕೆಪಾಸಿಟಿ ಇಲ್ಲ ಮನುಷ್ಯ.
ಬಟ್ ಸಾಯೋದೆಂತಕ್ಕದು?
ಅದು ಏನು ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಕಷ್ಟ ಆಗೋಯ್ತು. ಇವರು ಇರಲಿಲ್ಲ, ಅಂದರೆ ಎಲ್ಲ ಊರಲ್ಲಿದ್ದರು, ನಾನು ಬೇರೆ ಮನೆ ಬಿಟ್ಟು ಬಂದುಬಿಟ್ಟಿದ್ದೆ. ಇವ್ರಿಗೆ ಹೇಳ್ದೆ ಕೇಳ್ದೆ ಕದ್ದು ಬಂದಿದ್ದೆ ಮನೆ ಬಿಟ್ಟು.
ಸೊ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಲೈಕ್ ಡಿಸೈಡ್ ಆದೆ. ಇಲ್ಲಿ ಮಲ್ಲೇಶ್ವರಂ ರೈಲ್ವೆ ಟ್ರ್ಯಾಕ್ ಇದೆಯಲ್ಲ, ಅಲ್ಲಿ ಹೋಗಿ ಮಲ್ಕೊಂಡಿದ್ದೆ.
ಟ್ರ್ಯಾಕ್ ಮೇಲೆ ಸಾಯೋಕೆ
ಹಾಂ. ಸೊ 10:30ಗೆ ಎಕ್ಸಾಕ್ಟಾಗಿ ಇವತ್ತಿಗೂ ಟ್ರೈನ್ ಬರುತ್ತೆ, ಮೈಸೂರಿಗೆ ಹೋಗೋ ಟ್ರೈನ್. ನಿಮಗೆ ಗೊತ್ತು?
ರಾತ್ರಿ 10:30
ಎಸ್, ಈಗಲೂ ಬೇಕಾದ್ರೆ ಟೆಸ್ಟ್ ಮಾಡಿ. ಸೊ ಅವತ್ತಿನ ಒಂದು ಸಮಯದಲ್ಲಿ ಮಲಗಿದ್ದೀನಿ. The situation like ತುಂಬ ಕತ್ಲು, ಅಲ್ಲಿ ಇಲ್ಲಿ ಇವಾಗಾದರೂ ಸ್ವಲ್ಪ ಅಟ್ಲೀಸ್ಟ್ ಲೈಟಿಂಗ್ಸ್ ಎಲ್ಲ ಇದೆ, ಅವಾಗ ಫುಲ್ ಕಾಡ್ ಥರ ಇತ್ತು ಅದೆಲ್ಲ. ಸೊ ಮಲಗಿದ್ದೀನಿ. It was like almost 10:25 something. ಕಣ್ಣು ಮುಚ್ಕೊಂಡಿದ್ದೀನಿ, ಸೌಂಡ್ ಕೇಳ್ತಾ ಇದೆ, ಆ ರೈಲ್ ಬರ್ತಿರೋದು ಕೇಳಿಸ್ತಾ ಇದೆ. ಮನಸ್ಸು ಫುಲ್ ಗಟ್ಟಿ ಮಾಡ್ಕೊಂಡಿದ್ದೀನಿ, ಇಲ್ಲ ಡಿಸೈಡ್ ಆಗ್ಬಿಟ್ಟಿದ್ದೀನಿ ಇವತ್ತು ಸತ್ತೋಗ್ಬಿಡ್ಬೇಕು ಅಂತ. ಇನ್ನೇನು ಸೆಕೆಂಡ್ ಪಕ್ಕ ಟ್ರೈನಲ್ಲಿ ಟ್ರೈನ್ ಪಾಸ್ ಆಯಿತು, ಜೀವ ಉಳಿತು. ಹೆಂಗಾಗಿರ್ಬೇಡ ನನಗೆ. ಆಮೇಲೆ ಎಸ್, ಸೊ ಆಮೇಲೆ ಇಲ್ಲ ಡಿಸೈಡ್ ಮಾಡಿದೆ, ಇಲ್ಲ ಇವತ್ತು ಸಾಯಲೇಬೇಕು ಅಂತ.
ಪಕ್ಕದ ಟ್ರ್ಯಾಕಲ್ಲಿ ಟ್ರೈನ್ ಹೋಯ್ತು,
ಮತ್ತೆ 11 ಗಂಟೆ ಕರೆಕ್ಟಾಗಿ ಇನ್ನೊಂದು ಟ್ರೈನ್ ಇದೆ, ಇದೇ ಟ್ರ್ಯಾಕಲ್ಲಿ ಬರುತ್ತೆ ಅಂತ ಕನ್ಫರ್ಮ್ ಆಗಿ ಗೊತ್ತಿತ್ತು. ಮಲ್ಕೊಂಡಿದ್ದೀನಿ, ಕಣ್ಣು ಮುಚ್ಕೊಂಡಿದ್ದೀನಿ, ಫುಲ್ ಟ್ರೈನ್ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ, ಇನ್ನೇನೋ ಬರಬೇಕು. ಆ ಮೂಮೆಂಟಲ್ಲಿ ಈ ಪೋರ್ಷನ್ ಇಟ್ಕೊಂಡು ಎಳ್ದಂಗೆ ಆಯ್ತು ಅಷ್ಟೇ ನನಗೆ ಗೊತ್ತು. ಸತ್ಯವಾಗ್ಲೂ ನನ್ನ ಮನೆ ದೇವ್ರ ಮೇಲೆ ಹಣೆ ಮಾಡಿ ಹೇಳ್ತೀನಿ, ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಕಣ್ಣಾರೆ ನೋಡಲಿಲ್ಲ, ಏನಿಲ್ಲ. ಹಿಂಗೆ ಹಿಡ್ಕೊಂಡು ಎತ್ತಿದ್ದಷ್ಟೇ ನನಗೆ ನೆನಪು, ಎತ್ತಿರೋದಷ್ಟೇ ನೆನಪು. ಅರ್ಧ ಗಂಟೆ ಆದಮೇಲೆ ಸೈಡಲ್ಲಿ ಬಿದ್ದಿದ್ದೀನಿ. ಅರ್ಧ ಗಂಟೆ ಆದಮೇಲೆ ಗೊತ್ತಾಗಿದೆ ನನಗೆ, ಎಚ್ಚರ ಆಗಿದೆ, ಟ್ರೈನ್ ಪಾಸ್ ಆಗಿ ಹೋಗಿದೆ, ನನಗೆ ಏನೂ ಆಗಿಲ್ಲ, ನಾನು ಬದುಕಿದ್ದೀನಿ, ಯಾರು ಇಲ್ಲ.
ಅಲ್ಲಿ ಯಾರೂ ಇಲ್ಲ.
ಅದು ಶಾಕ್ಗೆ ನನಗೆ ಪ್ರಜ್ಞೆ ತಪ್ತೋ ಅಥವಾ ಯಾರೋ ತೆಗೆದಿಟ್ರೋ ಅಥವಾ ದೇವರೇ ಇದ್ರೋ ನನಗೆ ಗೊತ್ತಿಲ್ಲ.
ಅವತ್ತು ಹೊಟ್ಟೋಗ್ಬಿಟ್ಟಿದ್ರೆ VJ Manoj ಅನ್ನೋ ಹೆಸರೇ ಇರ್ತಿರ್ಲಿಲ್ಲ, ಭಾಗ್ಯಮ್ಮ ಅಂತ ಯಾರಿಗೂ ಗೊತ್ತೂ ಆಗ್ತಿರ್ಲಿಲ್ಲ.
ಯಾರಿಗೆ ಗೊತ್ತಾಯ್ತದೆ ಸರ್?
ಒಂದು ರೈಲ್ವೆ ಟ್ರ್ಯಾಕು ಸಾಯ್ಬೇಕು ಅಂತ ಹೋಗಿದ್ದು, ಅಲ್ಲಿಂದ ಬದುಕಿದ್ರಿ.
ಅದು ಲಾಸ್ಟಲ್ಲಿ ಡಿಸೈಡ್ ಮಾಡಿದ್ದು ಇನ್ಮೇಲೆ ಸಾಯ್ಬಾರ್ದು ಅಂತ.
ಹಾಂ,
ಅದಕ್ಕೂ ಮುಂಚೆ ಇನ್ನೊಂದು ಈ ಕೈಗೆ ಮಾಡ್ಕೊಂಡಿದ್ದು. ಅದೇನು
ತೋರ್ಸಿ ಹಿಂಗೆ ಹಿಂಗೆ ತೋರ್ಸಿ ಹಿಂಗದು.
ಅಂತ ಹೇಳಿದ್ರೆ, ಫ್ರೆಂಡ್ಸ್ ಎಲ್ಲ ಮಂಗಳೂರಿನಲ್ಲಿ ಇದ್ವಿ.
ಹಾಂ
ಮಂಗಳೂರಿಂದ ಉಡುಪಿಗೆ ಶಿಫ್ಟ್ ಆಗ್ಬೇಕಾಗಿತ್ತು.
ಹಾಂ
ಆ ಟೈಮಲ್ಲಿ ಒಬ್ಬ ನಾಗರಾಜ ಅಂತ ಇದ್ದ.
ಹ್ಞೂ ಹ್ಞೂ ಹ್ಞೂ
ಇಬ್ಬರಿಗೂ ನನಗೂ ಅವನಿಗೂ ಫೈಟ್ ಆಗ್ಬಿಡ್ತು, ಜಗಳ ಆಯ್ತು. ನನಗೆ ಸಪೋರ್ಟ್ಗೆ ಯಾರೂ ಇಲ್ಲ.
ಹ್ಞೂ
ಮನಸ್ಥಿತಿ ಅವಾಗ ಹೆಂಗಿತ್ತು ಅಂತಂದ್ರೆ, ಈಗ 14-15 ವರ್ಷದ ಹುಡುಗನ್ಗೆ ಏನ್ ಮೈಂಡ್ ಸೆಟ್ ಇರತ್ತೆ, ಏನ್ ಗೊತ್ತಿರತ್ತೆ, ಪ್ರಪಂಚದ ಜ್ಞಾನ ಏನಿರುತ್ತೆ, ಅವಾಗ ನಂಗೆ ಏನೂ ಇರಲಿಲ್ಲ. ಡಿಸೈಡ್, ನಾನು ಸತ್ತೋದ್ರೆ ಅವನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ, ಅವನ್ನ ಪೊಲೀಸ್ ಸ್ಟೇಷನ್ಗೆ ಕಳ್ಸೋದಕ್ಕೋಸ್ಕರ ನಾನು ಸಾಯ್ಬೇಕು ಅಂತ ಡಿಸೈಡ್ ಮಾಡಿ. ಮನೆಗೆ ಫೋನ್ ಮಾಡೋಣ ಅಂದ್ರೆ ಮನೆಯವರಿಲ್ಲ, ಎಲ್ಲ ಮನೆ ಬಿಟ್ಬಿಟ್ಟು ಓಡ್ ಬಂದಿದ್ದೀನಿ. ಫೋನ್ ಮಾಡಿದ್ರೆ ಮೆಟ್ಟಲ್ ಹೊಡಿತಾರೆ, ಯಾಕೆ ಬೇಕು ಫೋನ್ ಮಾಡಿದ್ರೆ ಬೇಡ.
ಸತ್ತೋಗೋಣ.
ಹಾ, ಡಿಸೈಡ್.
ನೈಟ್ ಎಲ್ಲರೂ ಮಲ್ಕೊಳ್ಳೋವರೆಗೂ ವೆಯ್ಟ್ ಮಾಡಿದೆ. ಲಾಡ್ಜಲ್ಲಿ ಇದ್ದದ್ದು ಆ್ಯಕ್ಚುಲಿ ನಾವು. ಲಾಡ್ಜಲ್ಲಿ ಒಂದು 6 ಮೆಂಬರ್ಸ್. ನಾವು ಮನೆ ಮನೆಗೆ ಹೋಗ್ಬಿಟ್ಟು ಸೋಫಾ ಕವರು, ಫ್ರಿಡ್ಜ್ ಕವರು ಇದನ್ನು ಸೇಲ್ ಮಾಡ್ತಾ ಇದ್ದದ್ದು ಅವಾಗ ಕೆಲಸ.
ತವ ತವ ದೋಸೆ ಮಾಡೋದು
ದೋಸೆ ತವ ಇದನ್ನೆಲ್ಲ ಸೇಲ್ ಮಾಡಿ ಮನೆ ಮನೆಗೆ ಹೋಗಿ ಸೇಲ್ಸ್ ಮ್ಯಾನ್.
ಓ ಹಾಂ, ಓಕೆ ಓಕೆ.
ನಾವು ಸುರಕ್ಷಾ ಕಂಪನಿಯಿಂದ ಬಂದಿದ್ದೀವಿ.
ಇದು ಬೇರೆ ಮಾಡಿದ್ದೀರಾ?
ಚಿಕ್ಕಮಂಗ್ಳೂರಲ್ಲಿ.
ಸುರಕ್ಷಾ ಕಂಪನಿಯಿಂದ ಬಂದಿದ್ದೀವಿ. ಸುರಕ್ಷಾ ಅಂತ ಒಂದು ಕಂಪನಿ ಇತ್ತು, ಎಂಟರ್ಪ್ರೈಸಸ್ ಅಂತ.
ಹ್ಞೂ ಹ್ಞೂ
ಅವರು ನಾನ್ ಸ್ಟಿಕ್ ತವಾ ಮತ್ತೆ ಇದು ಅಕಾಯಿ ತವಾ ಅಂತ ಬಂತು, ಅವಾಗ ನಾವು ಸೇಲ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಅಕಾಯಿ ತವಾ ಯಾವಾಗ ಬಂತು ಅವಾಗ. ಆಮೇಲೆ ಸ್ಟವ್, ಕುಕ್ಕರು ಈ ಥರದ್ದು ಎಲ್ಲ ವಸ್ತುಗಳನ್ನ ನಾವು ಹೋಗಿ ಸೇಲ್ ಮಾಡ್ತಾ ಇದ್ವಿ. ನೈಟ್ ಎಲ್ಲರೂ ಮಲ್ಕೊಂಡಿದ್ರು ಲಾಡ್ಜಲ್ಲಿ. ನನ್ನ ಜೊತೆ ಇನ್ನೊಬ್ಬ ಹುಡುಗ ಮಲ್ಕೊಂಡಿದ್ದ. ಇಬ್ಬಿಬ್ರಿಗೆ ಒಂದೊಂದು ರೂಮ್ ಥರ. ಬರ್ತಾನೆ, ಬ್ಲೇಡ್ ತೊಗೊಂಬಂದಿದ್ದೆ ನಾನು. ಡಿಸೈಡ್ ಆಗ್ಬಿಟ್ಟಿದ್ದೆ ಹೆಂಗ್ ಸಾಯ್ಬೇಕು. ವಿಷ ತಗೊಂಡ್ರೆ ಆಗಲ್ಲ, ಕಷ್ಟ ಆಗತ್ತೆ. ನೇಣು ಹಾಕೊಂಡ್ರೆ ಅದೂ ಕಷ್ಟ. ಕೈ ಕುಯ್ಕೊಂಡ್ಬಿಟ್ರೆ, ಸಿನಿಮಾದಲ್ಲಿ ನೋಡಿರ್ತೀವಲ್ಲ, ದಡ್ಡತನ ಏನು ಅಂತಂದ್ರೆ ಕೈ ಕುಯ್ಕೊಂಡ ತಕ್ಷಣ ಮನುಷ್ಯ ಸತ್ತೋಗ್ಬಿಡ್ತಾನೆ ಅಂತ ಅನ್ಕೋತಾರೆ.
ಹ್ಞೂ
ಅದು ಜನರಲ್ ಆಗಿ ಅದು ಎಷ್ಟು ನೋವಾಗತ್ತೆ, ಎಷ್ಟು ಹಿಂಸೆ ಆಗತ್ತೆ ನಮಗ್ ಗೊತ್ತಿಲ್ಲ, ಅವಾಗ ನಾಲೆಡ್ಜ್ ಇಲ್ಲ ಅಲ್ಲ. ಸೊ ಏನ್ ಮಾಡಿದೆ, ಬ್ಲೇಡ್ ತಗೊಂಬಂದು, ಹೊಸ ಬ್ಲೇಡ್ ತಗೊಂಬಂದಿದ್ದೆ, ತಗೊಂಬಂದು ಇಟ್ಕೊಂಡಿದ್ದೆ. ಆ ಪಕ್ಕದಲ್ಲಿ ಇದ್ದಿದ್ದು ಹುಡುಗ ಮಲ್ಕೊಂಡಿದ್ದ. ನೈಟ್ ಒಂದ್ಸಲ ಡಿಸೈಡ್ ಮಾಡಿದೆ, ಓಕೆ ತಗೊಂಡೆ, ಧೈರ್ಯ ಮಾಡಿದೆ, ತಗೊಂಡು ಕುಯ್ದೆ. ಏನೂ ಆಗ್ಲೇ ಇಲ್ಲ. ಎರಡೇ ಎರಡು ಲೇಯರ್ ಹೋಗಿತ್ತು, ಬ್ಲಡ್ ಬರಲಿಲ್ಲ. ಭಯ ಬೇರೆ ಉರಿತಾ ಇದೆ ಕುಯ್ಕೊಂಡಿರೋದು ಒಂದ್ಸಲ. ಇನ್ನೂ ಒಂದ್ಸಲ ಕುಯ್ಕೊಂಡೆ, ಸ್ವಲ್ಪ ಒಳಗಡೆ ಹೋಯ್ತು, ಸ್ವಲ್ಪ ಡ್ರಾಪ್ ಬಂತು. ಅಯ್ಯೋ ಏನಿದು, ಏನ್ ಮಾಡೋದು, ಹಿಡ್ಕೊಂಡು ಚೊರ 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 ಚೆನ್ನಾಗಿ ಕುಯ್ದೆ. ಅದು ಫುಲ್ಲು ಒಳಗಡೆ ಮಧ್ಯದ ನರ ಏನ್ ಬರುತ್ತೆ ಈ ಪೋರ್ಷನ್ದು, ಅದು ಕಟ್ಟಾದ ತಕ್ಷಣ ಚಿಳ್ಳಂತ ಬಂತು ಬ್ಲಡ್, ಮುಖಕ್ಕೆಲ್ಲ ಹಾರ್ತು.
ಹಾಂ,
ಹಿಂಗ್ ಕೈ ಹಿಡ್ಕೊಂಡು ಮಲ್ಕೊಂಡಿದ್ದೀನಿ, ಪ್ರಜ್ಞೆ ತಪ್ಪೋಗ್ಬಿಟ್ಟಿದ್ದೀನಿ, ನಂಗೆ ಗೊತ್ತಿಲ್ಲ. ಮಧ್ಯರಾತ್ರಿಯಲ್ಲಿ ಆ ಹುಡುಗನ್ಗೆ ವಾಶ್ರೂಮ್ಗೆ ಹೋಗ್ಲಿಕ್ಕೆ ಅಂತ ಎಚ್ಚರ ಆಗಿದೆ. ಕಾಲಿಟ್ಟಿದ್ದಾನೆ, ಜಾರಿ ಸ್ಲಿಪ್ ಆಗಿ ಬಿದ್ದಿದ್ದಾನೆ, ಅವನಿಗೂ ಪ್ರಜ್ಞೆ ಇಲ್ಲ. ಬೆಳಗ್ಗಿನ ಜಾವ 4:30ಗೆ ಮತ್ತೆ ಎದ್ದು ಒದ್ದಾಡಿ ಡೋರ್ ಬಡ್ದು ಹೋಗಿ ಹೋಟೆಲ್ನಲ್ಲಿ ಎಲ್ಲರನ್ನು ಎಪ್ಸಿ ಏನೋ ಆಗಿದೆ ಅಂತ ಅವ್ರು ಇವನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಇವನ್ನೆಲ್ಲ ಕೊಲೆ ಟ್ರೈ ಮಾಡಿದ್ದಾನೆ ಅಂತ. ಆಮೇಲೆ ಈ ಭಾಗದಲ್ಲಿ ಬರ್ದಿದ್ದೆ ನಾನು, ತೊಡೆ ಭಾಗದಲ್ಲಿ, ನನ್ನ ಸಾವಿಗೆ ನಾಗೇಶ್ ಅನ್ನೋನು ಕಾರಣ ಅಂತ ಹೇಳಿ.
ಏನಂತ?
ಬೇರೆ ಎಲ್ಲೇ ಆದ್ರೂ ಅಳಿಸ್ಬಿಡ್ತಾರೆ, ಗೊತ್ತಾಗ್ಬಿಡುತ್ತೆ. ಚೀಟಿಲ್ ಬರ್ದು, ನಾಗೇಶ್
ನಾಗರಾಜ, ನಾಗೇಶ? ಹಾಂ, ನಾಗೇಶ, ಓಕೆ.
ಬೇರೆ ಚೀಟಿಯಲ್ಲಿ ಬರೆದ್ರು ಎಸ್ದು ಬಿಡ್ತಾರೆ, ಅವನೇ ಅಂತ ಗೊತ್ತಾಗದೆ ಹೆಂಗೆ?
ಹ್ಞೂ.
ಈ ಜಾಗದಲ್ಲಿ ಯಾರು ಅಷ್ಟು ಬೇಗ ಟೆಸ್ಟ್ ಮಾಡಲ್ಲ, ಸರ್ಚ್ ಮಾಡಲ್ಲ.
ಭಲೆ ಭಲೆ. ಯಪ್ಪ,
ಸೊ ಆಮೇಲೆ ನನ್ನನ್ನು ಉಳಿಸೋದಕ್ಕೆ ತುಂಬಾ ಕಷ್ಟಪಟ್ಟೆ, ತುಂಬಾ ಹಿಂಸೆ ಅನುಭವಿಸ್ದೆ ಮಾತ್ರ. ಸಾವು ಅಷ್ಟು ಸುಲಭ ಅಲ್ಲ ಅನ್ನೋದು ಅವತ್ತೇ ನನಗೆ ಗೊತ್ತಾಗಿತ್ತು.
ಅಮ್ಮಂಗೆ ಗೊತ್ತಾಯ್ತಾ ಆಮೇಲೆ?
ಅವ್ರಿಗೆ ಗೊತ್ತು
ಇದೆಲ್ಲ ಏನು ಗೊತ್ತೇ ಆಗಿಲ್ಲ ಅಮ್ಮಂಗೆ?
ಅದು ಆಗಿದ್ದು ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಒಂದು ಇದು ಬರುತ್ತಲ್ಲ ವ್ಯಾನ್ ಥರ, ಅದು ಮಾಡ್ಕೊಂಡು ಕರ್ಕೊಬಂದರು.
ಹ್ಞೂ ಹಾಂ
ಆ ಫೈಲೆಲ್ಲ ಮಾಡಿಕೊಂಡು 40 ಲಕ್ಷ ಆಯಿತು, 50 ಲಕ್ಷ ಆಯಿತು,
ಹಾಂ
40,000.
ಇದು 40,000 50,000 ಅಂತ ಬಂದರು.
ಹಾಂ ಹಾಂ ಹಾಂ
ನಾನು ಕೈ ನೋಡಿರಲಿಲ್ಲ. ನಾನು 40,000 ಇವನ್ಗೆ ಎಲ್ಲಿಂದ ತಂದು ಕೊಡಲಿ?
ಅವಾಗೆಲ್ಲ ರೂಪಾಯಿ ರೂಪಾಯಿ ಲೆಕ್ಕ. 40,000 ಎಲ್ಲಿಂದ ಬರುತ್ತೆ?
ಆಮೇಲೆ ಯಾರು ಕೊಟ್ಟಪ್ಪ ಸಾಲವ ನೀನು ಅಂದೆ. ನಿಮ್ಮ ಮಗನ ಖರ್ಚು ಮಾಡಿದ್ದೀನಿ. ಖರ್ಚು ಮಾಡಿದರೆ ನಮ್ಮ ಮಗನ ಕರ್ಕೊಂಡು ಹೋಗು, ನಮ್ಮ ಹತ್ರ ದುಡ್ಡಿಲ್ಲ ಇವತ್ತು ನಿನಗೆ ದುಡ್ಡು ಕೊಟ್ಬಿಡೋಕ್ಕೆ. ಆಮೇಲೆ ನಮ್ಮೂರವರೆಲ್ಲ ಸಪೋರ್ಟ್ ಆಗ್ಬಿಟ್ರು. ಏಯ್ ಆ ಅಮ್ಮ ಏನು ಕಷ್ಟಪಡ್ತಾವಳೆ ಅಂತ ಗೊತ್ತಾ, ಎಂಥ ದುಡ್ಡು ನೀನು ಕೊಡೋದು, ಏಳು ಬಗ್ಗೆ ಅಮ್ಮ ಬಾರ್ಸ್ ಕಳಿಸ್ತೀವಿ ಅನ್ನೋ. ಬೇಡ, ನನ್ನ ಮಗನ ಕಾಪಾಡವ್ರೆ, ನಮ್ಗೆ ಆ ಬುದ್ಧಿ ಬೇಡ, ಒಂದು ವರ್ಷ ಟೈಮ್ ತಗೊಳ್ಳೋಣ, ನಮಗೆ ಕೊಡೋಕ್ಕಾಗಲ್ಲ, ಇಲ್ಲ 6 ತಿಂಗಳು ಟೈಮ್ ತಗೊಳ್ಳೋಣ ಅಂದ. ಏ ಇಲ್ಲ ಭಾಗ್ಯಮ್ಮ ಬಾರ್ಸ್ ಕಳ್ಸೋಣ, ನಮ್ಮೂರಿಗೆ ಬಂದವ್ರೆ. ಥೂ ಬೇಡಪ್ಪ, ಅವ್ರ ದುಡ್ಡು ಬೇಡ ನಮಗೆ, ಬಿಡು ನಾಗೇಶಣ್ಣ, ಬೇಡ, ಒಡೆಯೋದು ಬೇಡ, ಏನೂ ಬೇಡ. ಅವನು ನಾಗೇಶ ಅಂತಾನೆ, ನಮ್ಮೂರವ್ರುವೇ ನಾಗೇಶು ರಘು ಅಂತವ.
ಹ್ಞೂ ಹ್ಞೂ
ಅವರೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡಿ ಕಳಿಸಿದ್ರು, ಹೋಗಪ್ಪ ಕೊಡ್ತಾರೆ ಅಂತ. ಆಮೇಲೆ ಬಟ್ಟೆ ತಗೊಬರೋಕ್ಕೆ ಕಳಿಸಿ ಕಳಿಸಿ ಅಂದ. ಬಟ್ಟೆನೂ ಬೇಡ, ಏನೂ ಬೇಡ, ಇರೋ ಬಟ್ಟೆಲಿ ಅವ್ನು ಹೆಂಗೋ ಜೀವನ ಮಾಡ್ಕೊತಾನೆ, ನೀವು ತೋಲಿಗಿ ಅಂದ್ಬಿಟ್ಟು ಕಳಿಸ್ಬಿಟ್ಟು. ಆಮೇಲೆ ನಾವು ಹೇಳಿ ಡೇಟು ದುಡ್ಡು ಬಂದ. ದುಡ್ಡು ಬಂದರೆ ದುಡ್ಡು ಇಸ್ಕೊಂಡ. ಸುಮ್ಮನೆ ಅನ್ನ ಇದೆಲ್ಲ ದುಡ್ಡು ಇಸ್ಕೊಂಡ್ರೆ ನಮ್ಮ ಅಪ್ರಾಣೆ ನೀನು ಬದುಕಲ್ಲ. ಸುಳ್ಳೇಳಿ ದುಡ್ಡು ಇಸ್ಕೊಂಡಿದ್ರೆ, ನಿಜವಾಗಿ ಇಸ್ಕೊಂಡ್ರೆ ನೀನು ಯಾವತ್ತೂ ಚೆನ್ನಾಗಿರ್ತೀಯ.
ಇಲ್ಲ, ಖರ್ಚು ಮಾಡಿದ್ದು ಸತ್ಯ. ಅವತ್ತು ನಾವು ಮಾಡ್ಕೊಂಡಿದ್ದು ಎಡವಟ್ಟಿರ್ಬೋದು, ಖರ್ಚು ಮಾಡಿದ್ದು ಸತ್ಯ.
ಮಗನಿಗೆ ಬೈಲಿಲ್ವಾ ಏನು ಹಿಂಗೆ ಮಾಡ್ಕೊಂಡಿದ್ಯಾ ಅಂತ?
ಏನು ಬೈಲಿ, ಬೈಯಕ್ಕೆ ಏನು ಬೈಲಿ, ಏನು ಬೈಯಕ್ಕಾಯ್ತದೆ?
ಆ ಸಮಯದಲ್ಲಿ ಅಷ್ಟು ನಾಲೆಡ್ಜ್ ಇರಲಿಲ್ಲ ಅಲ್ಲ. ಯಾವಾಗಿದೆಲ್ಲ
ಹೋದ್ರು ತಿರ್ಗಾ ಓಡೋದ್ರೆ ಏನು ಮಾಡೋದು?
ಒಬ್ಬನೇ ಗಂಡ್ಮಗ.
ಹ್ಞೂ
ಆ ರೈಲ್ವೆ ಟ್ರ್ಯಾಕ್ ಇನ್ಸಿಡೆಂಟ್ ಆದ್ಮೇಲೆ ನನಗೆ ಹಠ ಬಂದಿತ್ತು, ಇಲ್ಲ ಬದುಕಬೇಕು, ಲೈಫಲ್ಲಿ ಬದುಕು ತೋರಿಸ್ಬೇಕು.
ಇದು ಎಲ್ಲಿ ಯಾವ ಗೂಗಲಲ್ಲಿ ಹುಡ್ಕಿದ್ರು ಸಿಗಲ್ಲ ಇನ್ಫಾರ್ಮೇಶನ್. ನಾನೇ ಶಾಕ್ ಆಗ್ಬಿಟ್ಟಿದ್ದೀನಿ ಇವತ್ತು.
3 ದಿನ ಹೇಳಿದ್ರು ಅದು ಸ್ಟೋರಿ ಮುಗಿಯಲ್ಲ, ಅಷ್ಟು ಐತೆ ನಮ್ಮ ಜೀವನದಲ್ಲಿ.
ಅಷ್ಟಿದೆ.
ಇದು ಅರ್ಧಂಬರ್ಧ ಹೇಳಿದ್ದೀವಿ, ಪೂರ ಒಂದು ಪೆನ್ ತಗೊಂಡು ಇಷ್ಟಪ್ಪ ಫೈಲ್ ತಂದರೂ ಅದು ಮುಗಿಯಲ್ಲ.
Mega episode.
ಸುಮ್ಮನೆ ರೀ ಸರ್, ಹಳ್ಳಿ ಕಡೆ ಏನಂತಾರೆ, ಅವ್ರಿಗೆ ಏನು ಮಜವಾಗವ್ರೆ, ಸುಖವಾಗವ್ರೆ, ಅಯ್ಯೋ ದುಡ್ಡಿನ ಮೇಲೆ ಮನೆಗೆವ್ರೆ ಅಂತಾರೆ. ದುಡ್ಡಿನ ಮೇಲೆ ಮಲಿಕೊಳಕಲ್ಲ, ಹಾಸಿಗೆ ಮೇಲೆ ಮಲಿಕೊಳ್ಳೋದು ಆ ಥರ ಹೇಳ್ತಾರೆ. ನಮ್ಮ ನೋವು ಅವ್ರಿಗೆ ಒಂದು ಚೂರುವೆ ಅವ್ರಿಗೆ ಎದೆಗೆ ನಾಡ್ತಾ ಇಲ್ಲ. ಅವರು ಇಷ್ಟು ಕಷ್ಟಪಡ್ತವ್ರೆ, ಇಷ್ಟು ನೋವು ಅನ್ಭೋಗ್ಸವ್ರೆ, ಇವರು ಮುಂದಕ್ಕೆ ಬೆಳಿಬೇಕು ಅಂತ ಹಿಂಗೆ ಹಠದಿಂದ ಬದುಕ್ತವ್ರೆ ಅಂತ. ಅಯ್ಯೋ ಅವ್ರಿಗೇನು ತಗೋ, ಅಲ್ಲಿ ಹೋಗಿ ಅವ್ರೆ ಸಿಟಿಲಿ ಅವ್ರೆ, ಅವ್ರಿಗೇನು
ನೀವು ಊರಿಗೆ ಹೋಗ್ತೀರಾ ಈಗ?
ಒಯ್ತೀವಿ ಬರ್ತೀವಿ.
ಯಾವಾಗಲೂ ಒಯ್ತೀವಿ ಬರ್ತೀವಿ
ನೈಸ್. ಅವತ್ತು ಅಲ್ಲಿ ಹೊಟ್ಟೋಗ್ಬಿಟ್ಟಿದ್ರೆ ಮನೋಜ್ ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಮನೋಜ್. ಇವತ್ತು ಇಡೀ
sir.
Sometime even I feel,
ಆಯಾಸು ಗಟ್ಟಿ ಇದ್ದರೆ ಕಲ್ಲೇ ತಕರು ಯಾರೂ ಸಾಯಲ್ಲ.
but
ಇದ್ರಲ್ಲೇ ಹೋಗ್ಬೇಕು ಅಂತ ಬರೆದಿದ್ರೆ 500 ಕೋಟಿ ಜನ ಬಂದರೂ ಉಳ್ಸೋಕ್ಕಾಗಲ್ಲ.
ನನ್ಗೆ ಇವತ್ತಿಗೂ ಅದು ಒಂದು ಪ್ರಶ್ನೆ. ಇವತ್ತಿಗೂ ನನ್ಗೆ ಎಷ್ಟೋ ಸಲ ಮಧ್ಯರಾತ್ರಿ ಮಲಗ್ದಾಗ್ಲೂ ಕೂಡ ನೆನಪಿಗೆ ಬಂದ್ಬಿಡತ್ತೆ ಅದು, ಆ ರೈಲ್ವೆ ಟ್ರ್ಯಾಕು ಅದು ಎಲ್ಲ. ಬಟ್ I feel like ಅದು ಏನು ಅಂತ ಇವತ್ತಿಗೂ ನನಗೆ ನೆನಪಿಲ್ಲ, ಇವತ್ತು ಗೊತ್ತಿಲ್ಲ ನನಗೆ ಆ ಸಿಚುವೇಶನ್ ಏನಾಯಿತು. ಯಾರೋ ತೆಗೆದು ಇಟ್ಟರೋ ಅಥವಾ ಸಮಯ ಹಂಗಿತ್ತೋ. ಆ ಟ್ರೈನ್ ಪಾಸ್ ಆಗಿದ್ದ ಮೇಲೆ ಕಣ್ಣು ಬಿಟ್ಟು ನೋಡ್ದವನು ನಾನು, ಅಲ್ಲಿಂದ ಓಡೋಕ್ ಸ್ಟಾರ್ಟ್ ಮಾಡ್ದವನು ಮನೆವರೆಗೂ ನಿಂತಿಲ್ಲ. ಒಂದು ಜಾಗದಲ್ಲಿ ಒಂದು ಕ್ಷಣನೂ ನಿಂತಿಲ್ಲ. ಉಸಿರುಗಟ್ಟು ಉಸಿರಾಡಕ್ಕಾಗದೆ ಅಷ್ಟು ಕಷ್ಟ ಆದ್ರೂ ಕೂಡ ಮನೆ ತನಕ ಓಡ್ಬ
ಮಧ್ಯರಾತ್ರಿ ಅದು ಮಗ ಚೆನ್ನಾಗಿ ಸಂಪಾದನೆ ಮಾಡ್ತಾನೆ, ಇಷ್ಟಪಡ್ತಾರೆ, ಖುಷಿಯಾಗಿರ್ಬೇಕು ತಾನೀಗ.
ಚೆನ್ನಾಗಿ ಸಂಪಾದನೆ ಮಾಡ್ಬಿಟ್ಟು ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದೀವಿ ನಾವು, ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೀವಿ ಅಂತವ ಆ ಖುಷಿ ಬರಲ್ಲ, ಹಿಂದಲ್ದೆ ಕಾಡ್ತಾ ಇರ್ತದೆ.
ಹ್ಮ್ ಹ್ಮ್
ಇನ್ನೂ ಮುಂದಕ್ಕೆ ಐತೆ ನಮಗೆ ಅದೆಲ್ಲ
ಆಯ್ತು. ಈಗ ಒಂದ್ ಜೋಕಿಗೆ ಎರಡೆರಡು ಸರಿ ನಗ್ತೀರಾ ಇಲ್ಲ ತಾನೆ? ಹಂಗೆ ಒಂದೇ ಹಳೆ ನೋವಿಗೆ ಯಾಕೆ ಅಷ್ಟೊಂದು ಸಲ ನೋವು ಮಾಡ್ಕೋಬೇಕು? ಒಳ್ಳೆ ದಿನ ಬರ್ತಾ ಇದೆ ಅಂದ್ರೆ ಖುಷಿಯಾಗಿರ್ಬೇಕಲ್ಲ ಭಾಗ್ಯಮ್ಮ.
ಬರುತ್ತೆ.
ಹಾ, ಮತ್ತೆ
ಆದರೂ ಅದನ್ನೆಲ್ಲ ನಾವು ಕಣ್ಣು ತುಂಬಿಸ್ಕೊಂಡು ಅದೆಲ್ಲ ತೀರ್ಮಾನ ಮಾಡಬೇಕಲ್ಲ. ಅಲ್ಲಿಗೆ ಬಿಟ್ಬಿಟ್ರೆ
ಏನಾದ್ರು ಕಾಡ್ತಾ ಇದೆಯಾ?
ಅದು ಸರಿ ಅನ್ಸಲ್ಲ.
ಅಲ್ಲ, ಏನ್ ಕಾಡ್ತಾ ಇದೆ?
ಇನ್ನೂ ಐತೆ ಮುಂದೆ.
ಇಷ್ಟರಲ್ಲೇ.
ಇವಾಗ ಒಂದು ಮನೆ ಅಂತ ತಗೋತೀವ, ಅದು ನೇರಪಾಗ್ಬೇಕಾ, ಅದು ಲೋನ್ ಇರ್ತದ ಒಂದು.
ಆಯ್ತು. ಹಾ. ಹ್ಮ್
ಈಗ ಮದುವೆ ಅಂತ ಮಾಡ್ತೀವ, ಅದಕ್ಕೂ ದುಡ್ಡು ಬೇಕಾ, ಅದು ಎಲ್ಲು ಹಂಚದಪ್ಪ ಅನ್ನೋದು ನೋವ.
ಹ್ಮ್ ಹ್ಮ್
ಸುಮ್ಮನೆ ಮದುವೆ ಆಗಲ್ಲ, ಅದ್ರ ತಕ್ಕನಾಗ ದುಡ್ಡು ಇರಬೇಕು. ದುಡ್ಡಿದ್ರೂ ಆಗಲ್ಲ, ಜನ ಇರಬೇಕು, ಜನ ಇದ್ರೂ ದುಡ್ಡಿರಬೇಕು, ಎಲ್ಲ ಇರಬೇಕು.
ಇದೆಲ್ಲದಕ್ಕೂ ಉತ್ತರ ಹೇಳ, ನೀವು ನಂಬಿರೋ ದೇವರು ನಿಮ್ಗೆ ಆಶೀರ್ವಾದ ಮಾಡ್ತಾರೆ ಅಷ್ಟೇ.
ಇಲ್ಲ ದೇವ್ರಿದ್ರೂ ನಮ್ಮ ಪ್ರಯತ್ನ ನಾವು ಮಾಡಬೇಕು.
ಅದು ಸತ್ಯ. ಅದು
ನಾವು ಕೂತಿದ್ದ ಜಾಗಕ್ಕೆ ಇಲ್ಲಿ ತಂದ್ಬಿಟ್ಟು ಒಂದು 10 ಲಕ್ಷ ದುಡ್ಡು ಇಡಪ್ಪ ಅಂದ್ರೆ ದೇವ್ರು ಇಡ್ತದ?
ಅದು ಅಲ್ಲಿ ಮ್ಯಾಜಿಕ್ ಮಾಡೋಕ್ಕಾಗಲ್ಲ ಯಾರು, ಕಷ್ಟಪಡ್ಬೇಕು.
ಬಟ್ ನನ್ನ ಲೈಫಲ್ಲಿ ನಿಜವಾಗ್ಲೂ ಮ್ಯಾಜಿಕ್ಕೋ ಲಾಜಿಕ್ಕೋ ಗೊತ್ತಿಲ್ಲ, but I believe my Krishna. ನಾನು ಉಡುಪಿ ಕೃಷ್ಣ ಅಂದ್ರೆ ತುಂಬ ಇಷ್ಟ ನನಗೆ. ಸೊ ನನ್ನ ಲೈಫ್ ಒಂಥರ ಮ್ಯಾಜಿಕ್ ಆಯಿತು, ಸೀರಿಯಸ್.
ನಿನ್ನ ಲೈಫಲ್ಲಿ magic is equal to mother.
<laughs> Yeah,
This great Bhagyamma.
ಅದೇ ಹೇಳಿದ್ನಲ್ಲ ಸರ್, ಬೇರೆಯವರೇ ಆಗಿದ್ರೆ
that's
ಹಾಂ,
ಏನೇನು ಮಾಡ್ಕೊಂಡು ಸತ್ತೋಯ್ತಿದ್ರೋ ಗೊತ್ತಿಲ್ಲ. ಈ ನೋವು ತಡಿ ನಾರ್ದಲೆಯ ನಾವು ಆದರೂ ಅದನ್ನು ದಾಟಿದ್ದೀವಿ. ಇಷ್ಟೊಂದು ದೊಡ್ಡ ಕವಲೆ ದಾಟಬೇಡ ಅಂದರೂ ದಾಟ್ಬಿಟ್ಟಿದ್ದೀವಿ. ಅದ್ರೊಳಗೆ ಬೀಳಲಿಲ್ಲ, ದಾಟ್ಬಿಟ್ಟು.
ಗುಡ್. ನೋಡಿ, ತುಂಬ ಜನರಿಗೆ ನೀವು ಇನ್ಸ್ಪಿರೇಷನ್. ಅಯ್ಯೋ ಲೈಫ್ ಹೊಟ್ಟೋಯ್ತಪ್ಪ, ಹಿಂಗೆ ಆಗ್ಬಿಟ್ಟಿದ್ದೀವಿ ಅಂತ ಅನ್ಬೇಕಾದ್ರೆ ಭಾಗ್ಯಮ್ಮ ನೋಡಿ ಹೆಂಗೆ ಬಾಗಿದ್ದಾರೆ, ನಾವು ಆಗ್ಬೇಕು ಹಂಗೆ. ಅಥವಾ ಮನೋಜ್ ಅಂತ ಇನ್ಯಾರೋ ಹುಡುಗರು ಏನೂ ಇಲ್ಲ ಅಂದಾಗ ನೋಡು ವಾಪಸ್ ನಿಂತ್ಕೋಬೇಕು.
ಇಲ್ಲ, ಬೆಳಿಬೇಕು ಸರ್. ಒಬ್ರಿಗೊಬ್ರು ಹಠದಿಂದ ಬೆಳೆದಾಗಲೇ ಮನುಷ್ಯ ಅನ್ಸ್ಕೊಳ್ಳೋದು. ಬೆಳಿಬೇಕು, ಬದುಕಿ ತೋರಿಸ್ಬೇಕು.
ನೈಸ್.
ಅದು ಬದುಕಿ ಸುತ್ತ ತೋರಿಸ್ಬೇಕು.
ಒಳ್ಳೆ ಮಾತು ಹೇಳಿದ್ರಿ ಭಾಗ್ಯಮ್ಮ.
ಹಿಂದ್ಲವರು ಮುಂದ್ಲವರು ಎಲ್ಲ ಅರ್ಥಕೋಬೇಕು, ಅವ್ರು ಯಾವ ಥರ ಬದುಕ್ತವ್ರೆ, ನಾವು ಆ ಥರ ಬದುಕಬೇಕು, ನಾವು ಅವ್ರ ಥರ ಚೆನ್ನಾಗಿರಬೇಕು, ನಾವು ನಾಲ್ಕು ಜನಕ್ಕೆ ಸಪೋರ್ಟ್ ಮಾಡಬೇಕು, ನಾಲ್ಕು ಜನ ಬಾವಣಿಸ್ಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಬರಬೇಕು. 5 ನಿಮಿಷದ ಕೆಲಸ ನಾವು ಜೀವ ಬಿಡೋದು ಎಷ್ಟೊತ್ತು ಸರ್ ಅದು?
ಸತ್ಯ.
ಒಂದು ದಿನ ಎಲ್ಲ ಸಾಯ್ಬೇಕಾ? ಅದೆಲ್ಲ ದಾಟಿ ನಾವು ಒಬ್ಬ ಮನುಷ್ಯ ಅನ್ಸ್ಕೊಂಡಾಗಲೇ ನಮ್ಗೊಂದು ದಾರಿ.
ಬಟ್ ಲೈಫಲ್ಲೂ ನಾವು ಅಂದ್ಕೊಂಡಿರಲಿಲ್ಲ ಈ ಲೆವೆಲಿಗೆ ನಾವು ಬೆಳಿತೀವಿ, ಈ ಲೆವೆಲಲ್ಲಿ ಜನ ಗುರುತಿಸ್ತಾರೆ, ಈ ಲೆವೆಲಿಗೆ ನಾವು ಇರ್ತೀವಿ. ಸಿ, ನಾನು ಕೋಟ್ಯಾಧಿಪತಿ ಅಲ್ಲದೆ ಇರ್ಬೋದು, ಆದರೆ ತೃಪ್ತಿಯಾಗಿ ಬದುಕ್ತಾ ಇದ್ದೀನಿ. That's more than enough. ನಾನು ಬೆಂಗಳೂರಿನಲ್ಲಿ ಈ ಮಟ್ಟಕ್ಕೆ ನಾನು ಇರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಒಂದು ಸಣ್ಣ ಕಿಡಿ ಸ್ಟಾರ್ಟ್ ಆಗಿದ್ದು ಇವತ್ತು ಈ ಮಟ್ಟಕ್ಕೆ ಕರ್ಕೊಂಬಂತು ಅಂತಂದರೆ ಗ್ರೇಟ್.
ಯಾವ ಏರಿಯಾದಲ್ಲಿ ಮನೆ ಮಾಡಲಿ ಸರ್, ಲೇಡಿ ಪೊಲೀಸ್ ಇದ್ದಂಗೆ ನೀನು ನೀವು ಈ ಏರಿಯಾಕ್ಕೆ ಅಂತಾರೆ. ಎದ್ರಿಕತ್ತಾರೆ ಎಂಥ ದೊಡ್ಡ ದೊಡ್ಡರೇ ಮಾತಾಡೋಕ್ಕೆ.
ಅಬ್ಬಾ ಬಾ, ಓ ಹಂಗಿದೆ ನಿಮ್ಮ ಹವಾ ಏರಿಯಾದಲ್ಲಿ.
ನನಗೇನು ಒಂದೇ ಸರ್, ನಾವು ತಪ್ಪ ಮಾಡಲ್ಲ, ತಪ್ಪ ಮಾಡೋಕ್ಕೋಗಲ್ಲ, ತಪ್ಪು ಮಾಡ್ದವ್ರನ್ನ ಬಿಡಲ್ಲ.
ಗುರು. ಇರೋ ಫೇಮಸ್ಗೆ ಕಾರ್ಪೊರೇಷನ್ ಎಲೆಕ್ಷನ್ ನಿಂತ್ಕೊಂಡ್ರೆ ನಿಂತ್ಕೊಂಬಿಟ್ರು ಭಾಗ್ಯಮ್ಮ.
ಅವ್ರ ತಂಟೆ ನಾವು ಹೋಗಲ್ಲ, ನಮ್ಮ ತಂಟೆ ಬಂದವ್ರು ಬಿಡಲ್ಲ ಅಷ್ಟೇ. ಯಾರೇ ಆಗಿರ್ಬೋದು.
ಸಖತ್ ಖಡಕ್ಕು ಗುರು ಅಮ್ಮ. ಹಿಂಗೆ
ತಲೆ ತಗ್ಸಿ ಭಾಳ ಅಂಥದ್ದು ನನ್ನೇಲಿಲ್ಲ ಸರ್. ನಾವು ತಪ್ಪು ಮಾಡ್ದಲೆಯ ನಾವು ಏನೇ ಮಾತಾಡಿದ್ರು ನಡೀತದೆ. ತಪ್ಪು ಮಾಡಿಬಿಟ್ಟು ನಾವು ಬೇರೆಯವ್ರಿಗೆ ನ್ಯಾಯ ಹೇಳೋದು ನಮ್ಮದು ಸರಿ ಹೋಗಲ್ಲ. ಅದು ಕಷ್ಟಪಟ್ಬಿಟ್ಟು ನಾವು ಏ ಏನೋ ನಿಂದು ಅಂದ್ರೆ ನೀನು ನಡಿ ಅಷ್ಟೇ. ನಾವು ತಪ್ಪು ಮಾಡಿದ್ರೆ ತಲೆ ಬಗ್ಸೋಣ, ತಪ್ಪು ಮಾಡ್ದಲೇ ನಾವು ತಲೆ ಬಗ್ಸೋಕೆ ಹೋಗಲ್ಲ. ಜೋರಾಗೆ ನಾನು ಮಾತಾಡೋದು, ನಾನೊಂದು ಸ್ವಲ್ಪ ಬಾಯಿ ಬಡ್ಕಿನೇ ಮಾತಾಡ್ತೀನಿ, ಇಲ್ಲ ಅಂತ ನಾನು ಹೇಳಲ್ಲ.
ನೀವು ನೀವಾಗೇ ಇರಿ, ಹಾಗಿದ್ರೇ ಚಂದ ನಮಗೆ.
ಜನಕ್ಕೂ ಇಷ್ಟ ಆಗೋದು ಹಂಗೆ.
ಹೋಗಿ ಅಲ್ಲಿ ಚಾಡಿ ಹೇಳಿ ಬರೋದು, ಅವ್ರ ಮನೆ ಹಾಳು ಮಾಡೋದು, ಇವ್ರ ಮನೆ ಹಾಳು ಮಾಡೋದು, ಆ ಬುದ್ಧಿ ನಮ್ಮ ಮೇಲೆ ಇಲ್ಲ. ಇಲ್ಲಪ್ಪ, ಅಪ್ಪ ಅಮ್ಮನಿಗೆ ಬುದ್ಧಿ ಹೇಳಿ ಚೆನ್ನಾಗಿರಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮನೇಲಿ ಚೆನ್ನಾಗಿರಿ, ಕಿತ್ತಾಡಬೇಡಿ, ಹೊಡೆದಾಡಬೇಡಿ. ಒಂದು ರೊಟ್ಟಿ ಇದ್ದರೆ ನಾಲ್ಕು ಭಾಗ ಮಾಡ್ಕೊಂಡು ತಿನ್ನಿ, ನೀರು ಕುಡ್ದು ಮನೆ ಕಳಿ, ಪಕ್ಕದ ಮನೆಯವ್ರಿಗೆ ಗೊತ್ತಾಗಬಾರ್ದು ಇವರು ಹಸುಗ ಮನೆ ಕಂಡವ್ರೆ ಅಂತ.